ಧ್ಯಾನ ಮಾತೃತ್ವದ ನಾಲ್ಕನೇ ದಿನದ ವಿಷಯವನ್ನು ನೋಡೋಣ ಮಾಸ್ಟರ್ಸ್. ಗರ್ಭವತಿಯಾದ ಸ್ತ್ರೀಯರು ಇರಬೇಕಾದ ವಿಧಾನ. ವೈದ್ಯರು ತಾಯಿಯ ಭೌತಿಕ ಶರೀರದ ಆರೋಗ್ಯಕ್ಕೆ ಸಂಬಂಧಿಸಿದ ವಿಷಯಗಳನ್ನು ಮಾತ್ರವೇ ಗಣನೆಗೆ ತೆಗೆದುಕೊಳ್ಳುತ್ತಾರೆ. ಆಕೆಯು ಯಾವ ವಿಧದಲ್ಲಿ ಆಹಾರ, ವ್ಯಾಯಾಮ, ವಿಶ್ರಾಂತಿ ತೆಗೆದುಕೊಳ್ಳಬೇಕು ಎಂಬುದನ್ನು ಸೂಚಿಸುತ್ತಾರೆ. ಆದರೆ ಗರ್ಭವತಿಯಾಗಿರುವ ಸ್ತ್ರೀ ತಿಳಿದುಕೊಂಡು ಆಚರಿಸಬೇಕಾಗಿರುವುದು ಇನ್ನೂ ಎಷ್ಟೋ ಇವೆ. ತನ್ನ ಆಲೋಚನೆ ವಿಧಾನವನ್ನು, ಜೀವನ ಶೈಲಿಯನ್ನು ಸಹ ಸರಿಪಡಿಸಿಕೊಳ್ಳುವುದು ಬಹಳಷ್ಟು ಅವಶ್ಯಕ. ತಾಯಿ ಆಗುವುದು ಎನ್ನುವುದು ನಮ್ಮಲ್ಲಿ ಪರಿವರ್ತನೆಯನ್ನು ಉಂಟು ಮಾಡುವ ಒಂದು ಅತ್ಯುನ್ನತವಾದ ಪ್ರಯಾಣ. ಈ ಕೆಲವು ತಿಂಗಳುಗಳ ಸಮಯವು ನೀವು ಮಾತೃತ್ವ ಎನ್ನುವ ಹೊಸ ಜೀವನಕ್ಕಾಗಿ ನಿಮ್ಮ ಮನಸ್ಸುಗಳನ್ನು, ಶರೀರಗಳನ್ನು, ಆತ್ಮಗಳನ್ನು ತಯಾರು ಮಾಡಿಕೊಳ್ಳಲು ಅವಕಾಶವನ್ನು ಉಂಟು ಮಾಡುತ್ತದೆ. ತಾಯಿಯಾಗಿ ನಿಮ್ಮ ಪಾತ್ರವನ್ನು ನಿರ್ವಹಿಸುವುದು ಈಗ ನಿಮಗೆ ಅತ್ಯಂತ ಅಮೂಲ್ಯವಾದ ಮತ್ತು ಮುಖ್ಯವಾದ ಕೆಲಸ ಎಂದು ತಿಳಿದುಕೊಳ್ಳಿರಿ. ನೀವು ತಾಯಿಯಾಗಿ ಬದಲಾಗುತ್ತಿದ್ದೀರಿ. ನೀವು ನಿಮ್ಮ ಕುಟುಂಬವನ್ನು ತಿದ್ದುವುದು ನಿಮ್ಮ ಶ್ರದ್ಧೆ, ಸೃಜನಾತ್ಮಕತೆ, ಆದರ್ಶಪೂರಿತವಾದ ಭಾವನೆಗಳ ಮೇಲೆ ಆಧಾರವಾಗಿರುತ್ತದೆ. ಈ ಗರ್ಭಧಾರಣೆಯು ಸಮಯವು ಅತ್ಯದ್ಭುತವಾದ ಅವಕಾಶವು ನಿಮ್ಮ ಮಕ್ಕಳನ್ನು ನೀವು ಯೋಗ್ಯರಂತೆ ತಯಾರು ಮಾಡಲು ಮತ್ತು ಆತ್ಮಪರರಾಗಿ ಅವರ ಜೀವನದ ಯೋಜನೆಗೆ ಅನುಗುಣವಾದ ವಿಧದಲ್ಲಿ ಪ್ರಯೋಜಕರನ್ನಾಗಿ ಮಾಡುವುದಕ್ಕಾಗಿ ಈ ಸಮಯವನ್ನು ನೀವು ನಿಮ್ಮ ಕನಸುಗಳು, ಆಸೆಗಳು ಮತ್ತು ಶುಭಾಶಯಗಳೊಂದಿಗೆ ತುಂಬಿರಿ ಮಾಸ್ಟರ್ಸ್. ಪ್ರತಿನಿತ್ಯವೂ ಈ ಕೆಳಗಿನ ವಿಷಯಗಳನ್ನು ಆಚರಣೆ ಮಾಡಬೇಕು ಮಾಸ್ಟರ್ಸ್. ದಿನವೂ ತಪ್ಪದೇ ಧ್ಯಾನವನ್ನು ಮಾಡಬೇಕು. ತಾಯಿ ಆಗುವವಳು ಯಾವಾಗಲೂ ಪ್ರಶಾಂತವಾಗಿರಬೇಕು. ಪ್ರತಿನಿತ್ಯವೂ ಸ್ವಲ್ಪ ಸಮಯ ಸೂರ್ಯೋದಯ, ಆಕಾಶ, ನಕ್ಷತ್ರಗಳು, ಪ್ರಕೃತಿಯ ಸೌಂದರ್ಯವನ್ನು ಗಮನಿಸುತ್ತಾ, ಆಹ್ವಾನ ಮಾಡುತ್ತಾ, ಆಸ್ವಾದಿಸುತ್ತಾ ಇರ್ತಾ ಇರಬೇಕು. ಮನಸ್ಸಿಗೆ ಆಹ್ಲಾದ, ಆನಂದವನ್ನುಂಟು ಮಾಡುವ ಸಂಗೀತವನ್ನು, ಇಂಪಾದ ಸಂಗೀತವನ್ನು ಆಲನೆ ಮಾಡ್ತಾ ಮಾಡ್ತಾ ಕೇಳ್ತಾ ಇರಬೇಕು ಮಾಸ್ಟರ್ಸ್. ಮಹಾನ್ ವ್ಯಕ್ತಿಗಳ, ಯೋಗಿಗಳ ಚರಿತ್ರೆಗಳನ್ನು ಓದಬೇಕು ಹಾಗೂ ದೊಡ್ಡ ನಾಯಕರ ಕಥೆಗಳನ್ನು ಕೇಳ್ತಾ ಓದ್ತಾ ಇರಬೇಕು ಮಾಸ್ಟರ್ಸ್.
ಆರೋಗ್ಯವಂತವಾದ ಹಿತಬುಕ್ ಮಿತಬುಕ್ ಋತುಬುಕ್ ಅನ್ನೋ ರೀತಿಯಲ್ಲಿ ಹಿತವಾಗಿ ಮಿತವಾಗಿ ಋತುವಿಗನುಸಾರ ಬರುವಂತಹ ಎಲ್ಲ ಹಣ್ಣು ಹಂಪಲುಗಳನ್ನು ತಿನ್ನಬೇಕು ಮಾಸ್ಟರ್ಸ್. ಹಾಗೂ ತಾಜಾವಾದ ಹಾಲು, ತಾಜಾ ತರಕಾರಿಗಳನ್ನು, ಶುದ್ಧವಾದ ಶಾಕಾಹಾರವನ್ನು ಆಗಿಂದಾಗಲೇ ಬೇಯಿಸಿಕೊಂಡು ತಿನ್ನಬೇಕು. ಫ್ರಿಜ್ಜಿನಲ್ಲಿಟ್ಟ ಹಾಗೂ ಬಿಸಿ ಮಾಡಿರುವುದನ್ನು, ಓವನ್ನಲ್ಲಿ ಮಾಡಿರುವುದನ್ನು, ತಂಗಳು ಪೆಟ್ಟಿಗೆಯಲ್ಲಿರೋದನ್ನು ತಿನ್ನಬಾರದು ಮಾಸ್ಟರ್ಸ್. ಆಕೆಯ ಹತ್ತಿರ ಜೋರಾದ ಶಬ್ದಗಳನ್ನು ಮಾಡಬಾರದು, ನೋವಿನ ವಾರ್ತೆಗಳನ್ನು ತಿಳಿಸಬಾರದು ಮಾಸ್ಟರ್ಸ್. ಪರಿಸರಗಳು ಶುಭ್ರವಾಗಿ ಮನೋಹರವಾಗಿರಬೇಕು. ಮನೆ ಯಾವ ರೀತಿ ಸ್ವಚ್ಛ ಮಾಡ್ತೀವಲ್ಲ ಆ ರೀತಿ ಧ್ಯಾನವನ್ನು ಮಾಡಲಿಕ್ಕೆ ಮನಸ್ಸನ್ನು ಸ್ವಚ್ಛವಾಗಿಟ್ಕೊಂಡು ಧ್ಯಾನ ಮಾಡುವ ಪ್ರಕ್ರಿಯೆಯನ್ನು ಮಾಡ್ತಾ ಇರಬೇಕು. ಅನವಶ್ಯಕವಾದ ಹಾಗೂ ವ್ಯರ್ಥವಾದ ಮಾತುಗಳನ್ನು ಆಡಬಾರ್ದು ಹಾಗೂ ಕೇಳಬಾರ್ದು. ಮನಸ್ಸಿಗೆ ಉಲ್ಲಾಸ ಉತ್ತೇಜನವನ್ನು ನೀಡುವ ಕಾರ್ಯಕ್ರಮಗಳಿಗೆ, ಸಂಭ್ರಮ ಸಮಾರಂಭಗಳಿಗೆ ಹೋಗುತ್ತಿರಬೇಕು. ಈ ಥರ ಬರ್ತ್ಡೇ ಫಂಕ್ಷನ್, ಮ್ಯಾರೇಜ್ ಫಂಕ್ಷನ್ಸ್ ಅಥವಾ ಯಾವುದೇ ಫಂಕ್ಷನ್ಸ್ ಇರಲಿ, ಒಳ್ಳೊಳ್ಳೆ ಕಾರ್ಯಕ್ರಮಗಳಿಗೆ ನಾವು ಅಟೆಂಡ್ ಆಗೋದ್ರಿಂದ ಅವರಲ್ಲಿ ಆ ಸಕಾರಾತ್ಮಕ ಭಾವನೆಗಳು ಆ ಹುಟ್ಟುವಂಥ ಮಗುವಿಗೆ ಅವರಲ್ಲಿ ಒಳ್ಳೆ ಪಾಸಿಟಿವ್ನೆಸ್ ಬರುತ್ತೆ ಮಾಸ್ಟರ್ಸ್. ಗರ್ಭವತಿಯಾಗಿರುವ ಸ್ತ್ರೀ ಲಲಿತ ಕಲೆಗಳನ್ನು ಕಲಿತುಕೊಳ್ಳುವುದು ಒಳ್ಳೆಯದು. ಇದರಿಂದ ಆಕೆಯ ದೃಷ್ಟಿಯು ಉನ್ನತ ಸೌಂದರ್ಯ, ಐಕ್ಯತೆ, ಸಾಮರಸ್ಯದಲ್ಲಿರುತ್ತದೆ ಮಾಸ್ಟರ್ಸ್. ಗರ್ಭದಲ್ಲಿನ ಪಿಂಡಕ್ಕೆ ಒಳ್ಳೆಯ ಪೋಷಣೆ ಅಗತ್ಯ. ಇಲ್ಲಿ ಪೋಷಣೆ ಎಂದರೆ ಆಹಾರ ಮಾತ್ರವೇ ಅಲ್ಲ, ಆಕಾಂಕ್ಷೆ, ಧಾರ್ಮಿಕತೆ, ಅಧ್ಯಾತ್ಮ, ಉಲ್ಲಾಸ, ನಿರ್ಮಲವಾದ ಆಲೋಚನೆಗಳು, ಅಭಿಪ್ರಾಯಗಳು, ಸೌಂದರ್ಯ ಇವೆಲ್ಲವೂ ಪಿಂಡದ ಸೂಕ್ಷ್ಮ ಪ್ರಕೃತಿಯನ್ನು ಘೋಷಿಸುತ್ತವೆ. ಆಕೆಯಲ್ಲಿಯ ಟಾಕ್ಸಿನ್ ಅನ್ನು ವಿಷಯ ರಾಸಾಯನಿಕಗಳು ಶುದ್ಧಿ ಮಾಡುತ್ತವೆ. ತಾಯಿಯ ಶರೀರದಲ್ಲಿ ಟಾಕ್ಸಿನ್ ಇಲ್ಲದಿದ್ದರೆ ಪಿಂಡವು ಆರೋಗ್ಯವಾಗಿ ಬೆಳೆಯುತ್ತದೆ. ಎಥರಿಕ್ ಕೇಂದ್ರಗಳು, ನಾಡಿಗಳು ಆಹಾರ ಮೂಲಕ ನಾಡಿಮಂಡಲ ಗ್ರಂಥಿಗಳ ಮೇಲೆಯೇ ಸಂಗೀತವು ಪ್ರಭಾವವನ್ನು ಬೀರುತ್ತದೆ. ರಾಕ್, ಡಿಸ್ಕೋ ಸಂಗೀತಗಳು, ಟಿವಿ ಹೆಚ್ಚಾಗಿ ನೋಡುವುದರಿಂದ ಇವುಗಳಿಂದ ಹೊರಬರುವ ತರಂಗಗಳು ಶಿಶುವಿನ ಆರೋಗ್ಯಕ್ಕೆ ಹಾನಿಯನ್ನು ಮಾಡುತ್ತದೆ. ಆ ತರಂಗಗಳು ಆತ್ಮಕ್ಕೆ ಮೂರು ಪದರಗಳ ನಿರ್ಮಾಣದ, ಅಂದರೆ ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ ನಡುವೆ ಇರುವ ಸೂಕ್ಷ್ಮ ಎಥರಿಕ್ ಸಂಬಂಧವನ್ನು ಘಾಸಿಗೊಳಿಸುವುದರಿಂದ ವಿನಾಶ, ಬೇಜವಾಬ್ದಾರಿ, ಅಪರಾಧ ಪ್ರವೃತ್ತಿ, ವಿವಿಧ ಅನಾರೋಗ್ಯಗಳಿಗೆ ದಾರಿ ಮಾಡಿಕೊಡುತ್ತದೆ ಮಾಸ್ಟರ್ಸ್.
ತಾಯಿ ಆಗುತ್ತಿರುವವರು ಸೃಜನಾತ್ಮಕತೆಯಿಂದ ನಿರ್ಮಾಣಾತ್ಮಕವಾಗಿದ್ದರೆ ಆಕೆಯು ಆ ಸೃಜನಾತ್ಮಕತೆಯ ಬೀಜಗಳು ಮಕ್ಕಳಲ್ಲಿ ಬೇರೂರುತ್ತವೆ. ಆಕೆ ನೀತಿಯನ್ನು, ನಿರ್ಮಲತೆಯನ್ನು ಆಕಾಂಕ್ಷಿ ವ್ಯಕ್ತಿಯಾದರೆ ಮಕ್ಕಳಲ್ಲಿ ಅದೇ ಲಕ್ಷಣಗಳು ಬಿತ್ತಲಾಗುತ್ತವೆ. ಒಂದು ವೇಳೆ ಮಗುವು ತನ್ನ ನಿರ್ಮಲತೆಯನ್ನು, ಸೃಜನಾತ್ಮಕತೆಯನ್ನು ಕಳೆದುಕೊಳ್ಳುವ ಪರಿಸ್ಥಿತಿಯಲ್ಲಿ ಜೀವಿಸಬೇಕಾದ ಪರಿಸ್ಥಿತಿ ಬಂದರೆ ಆ ಮಗು ಆ ಪರಿಸ್ಥಿತಿಗಳ ಅತೀತವಾಗಿ ಮತ್ತಷ್ಟು ಸೃಜನಾತ್ಮಕತೆಯಿಂದ ನಿರ್ಮಲವಾಗಿ ಬದಲಾಗುತ್ತದೆ. ತಾಯಿಯ ಗರ್ಭದಲ್ಲಿದ್ದಾಗ ಬಿತ್ತಲಾದ ಬೀಜಗಳು ಬಲವಾಗಿದ್ದ ಕಾರಣದಿಂದ ಮಗು ಭವಿಷ್ಯತ್ತಿನಲ್ಲಿ ಯಾವ ಕೆಡುಕನ್ನಾದರೂ ಎದುರಿಸಬಹುದು. ಅಂಥ ಪರಿಸ್ಥಿತಿಗಳು ಹೀಗೆ ಇದ್ದರೂ ತನ್ನಲ್ಲಿನ ಸೌಂದರ್ಯವು ಮಾಸದಂತೆ, ಮಣ್ಣಿನಲ್ಲಿನ ಮಾಣಿಕ್ಯದಂತೆ ಪ್ರಕಾಶಿಸುತ್ತದೆ. ಆದುದರಿಂದ ಈ ಸಮಯದಲ್ಲಿ ಆಗುವವಳು ಬಹಳಷ್ಟು ಬೇಜವಾಬ್ದಾರಿಯನ್ನು ಬಿಟ್ಟು ಜವಾಬ್ದಾರಿಯಿಂದ ವರ್ತಿಸಬೇಕಾಗುತ್ತದೆ. ಒಂದು ಮಗುವು ಶಾಲೆಗೆ ಹೋದ ಮೇಲೆ ಸಮಾಜದಲ್ಲಿ ಪ್ರವೇಶಿಸಿದ ನಂತರ ಒಳ್ಳೆಯ ಅಥವಾ ಕೆಟ್ಟವನಾಗಿ ಬದಲಾಗುತ್ತಾನೆ ಎನ್ನುತ್ತಾರೆ. ಆದರೆ ಮಗುವು ತಾಯಿಯ ಗರ್ಭದಲ್ಲಿ ಇರುವಾಗಲೇ ಆತನ ಭವಿಷ್ಯತ್ತಿನ ಬೀಜಗಳು ಜಾಗೃತವಾಗಲು ಪ್ರಾರಂಭಿಸುತ್ತವೆ ಮಾಸ್ಟರ್ಸ್. ಮುಂದಿನ ಟಾಪಿಕ್ ನೋಡೋಣ. ಗರ್ಭದಲ್ಲಿನ ಮಗುವಿನೊಂದಿಗೆ ತಾಯಿ ಮಾತನಾಡುತ್ತಾ ಇರಬೇಕು ಅನ್ನೋದನ್ನು ನೆಕ್ಸ್ಟ್ 5ನೇ ದಿನ ನಾವು ನೋಡೋಣ masters. Okay, thank you, thank you all masters, my dear masters, my dear friends, my dear gods. ಜೈ ಹೋ, ಜೈ ಹೋ ಧ್ಯಾನ ಜಗತ್, ಜೈ ಹೋ ಧ್ಯಾನ ಮಾತೃತ್ವ, ಜೈ ಶಾಂಭವಿ.